Hello my dear soul family, ಎಲ್ಲ ಹೇಗಿದ್ದೀರಾ? ಆರೋಗ್ಯವಾಗಿದ್ದೀರಾ, ಕ್ಷೇಮವಾಗಿದ್ದೀರಾ ಹಾಗೂ ನಾಮ ಜಪ ಮಾಡ್ತಾ ಇದ್ದೀರಾ ಹಾಗೂ ಯೂನಿವರ್ಸಿಂದ ಬಂದಿರೋಂತಹ ಎಲ್ಲ ಡಿವೈನ್ ಗೈಡೆನ್ಸ್ನ ಫಾಲೋ ಮಾಡ್ತಿದ್ದೀರಾ ಅಂತ ತಿಳ್ಕೊಳ್ತಾ ಬನ್ನಿ. ಇವತ್ತಿಗೆ ನಿಮ್ಮ ಸ್ಪಿರಿಟ್ ಗೈಡ್ಸ್ ಏನು ಮೆಸೇಜ್ ನಿಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋಡೋಣ. ಡಿಯರ್ ಸ್ಪಿರಿಟ್ ಗೈಡ್ಸ್, ಏನು ಮೆಸೇಜ್ ಕೊಡಬೇಕು ಅಂತ ನಿಮ್ಮ ಪ್ಲೀಸ್ ಸಜೆಸ್ಟ್. ಧನ್ವಂತರಿ ದೇವ ಬಂದಿದ್ದಾರೆ ಮೊದಲಿಗೆನೆ. ಸೊ ಯಾರೋ ಇಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ವಹಿಸ್ತಾ ಇದ್ದೀರಾ, ಎಕ್ಸಸೈಸ್ ಮಾಡ ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ಮೆಡಿಟೇಷನ್ ಮಾಡ್ತಾ ಇದ್ದೀರಾ ಮೆಂಟಲ್ ಹೆಲ್ತ್ಗೋಸ್ಕರ. ಸೊ ಅದು ಅಲ್ಲಿ ಇಲ್ಲಿ ನಿಮಗೆ ಅದು ಕ ನೆರವೇರ್ತಾ ಇದೆ. ನೀವು ಫಿಸಿಕಲಿ ಹೆಲ್ತ್ ಹೆಲ್ದಿ ಆಗ್ತಿದ್ದೀರಾ, ಮೆಂಟಲಿ ಪೀಸ್ಫುಲ್ ಆಗ್ತಾ ಇದ್ದೀರಾ. ಇದಕ್ಕೆ ಕಾರಣ ನೀವು ಮಾಡ್ತಾ ಇರೋವಂತಹ ಎಫರ್ಟ್ಸು. ಸೊ ಅದು ಕೈಗೂಡ್ತಾ ಇದೆ. ಮತ್ತು ಇನ್ನು ಇನ್ನು ಕೆಲವರು ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀರಾ. ಆರೋಗ್ಯ ಸರಿ ಇಲ್ಲ, ಆರೋಗ್ಯ ಸರಿ ಇಲ್ಲ ಅಂತ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಖಂಡಿತ ಅದು ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಸೊ ಅದಕ್ಕೆ ಎಫರ್ಟ್ ಹಾಕಬೇಕಾಗತ್ತೆ. ನೀವು ಬಿಟ್ಟು ನೀವು ಕೂತಿರೋ ಜಾಗ ಬಿಟ್ಟು ಎದ್ದು ಸ್ವಲ್ಪ ಎಕ್ಸಸೈಸ್ ಮಾಡಿ, ಮೆಡಿಟೇಷನ್ ಮಾಡಿ, ಬ್ರೆತ್ ವರ್ಕ್ ಮಾಡೋದಕ್ಕೆ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮ್ಗೇನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದರೆ ಪ್ರಾಣಾಯಾಮ ಆದರೂ ಕೂಡ ಮಾಡಿ, ಡೈಲಿ ಐದರಿಂದ ಹತ್ತು ನಿಮಿಷ. ಇದರಿಂದ ನಿಮ್ಮ ಮೆಂಟಲ್ ಇಂಬ್ಯಾಲೆನ್ಸ್ ಆಗಿದರೆ ಮೆಂಟಲಿ ನೀವು ಬ್ಯಾಲೆನ್ಸ್ ಆಗ್ತೀರಾ ಅಂತ ಇಲ್ಲಿ ಆ ಮೆಸೇಜು ಬರ್ತಾ ಇದೆ. ಸೊ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಾಣಿಸ್ತಾ ಇದ್ದು, ಇನ್ನು ಮುಂದೆ ನಿಮಗೆ ಧನ್ವಂತಿ ದೇ ಧನ್ವಂತರಿ ದೇವರ ಆಶೀರ್ವಾದದಿಂದ ಏನಾಗ್ತಾ ಇದೆ, ನಿಮಗೆ ಆರೋಗ್ಯ ಬರ್ತಾ ಇದೆ, ಹೆಲ್ತು. ಮತ್ತು ಇಲ್ಲಿ ಯಾರಾದರೂ ಮೆಡಿಕಲ್ ಸೈನ್ಸ್ ಮಾಡ್ತಾಯಿದ್ರೆ ಆ ಮೆಡಿಕಲ್ ಸೈನ್ಸು ಅಥವಾ ಇನ್ನು ಕೆಲವರು ವಂಶ ಪಾರಂಪರ್ಯವಾಗಿ ಆಯುರ್ವೇದ ಚಿಕಿತ್ಸೆ ನಿಮ್ಮ ಫ್ಯಾಮಿಲಿನಲ್ಲಿ ಯಾರಾದರೂ ಮಾಡ್ತಾಯಿದ್ರೆ ಅದು ನಿಮಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ಮತ್ತು ಇನ್ನೇನು ಯಾರಾದರೂ ಮೆಡಿಕಲ್ ನಾವು ಓದಬೇಕು ಅಂತ ಎಫರ್ಟ್ ಹಾಕ್ತಾಯಿದ್ರೆ ಅಥವಾ ಏನಾದರೂ ಹಾಸ್ಪಿಟಲ್ ಓಪನ್ ಮಾಡಬೇಕು, ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ಏನಾದರೂ ಏಮ್ ಇಟ್ಕೊಂಡಿದ್ರೆ ಇಲ್ಲಿ ನಿಮಗೆ ಅದರಲ್ಲಿ ಪಾಸಿಟಿವ್ ಚೇಂಜಸ್ ಇನ್ನು ಮುಂದೆ ಆಗೋದಕ್ಕೆ ಶುರುವಾಗುತ್ತೆ. ಸೊ ಎಫರ್ಟ್ ಮಾ ಎಫರ್ಟ್ ಹಾಕಿ ನಿಮ್ಮ ಪ್ರಯತ್ನ ಸ್ವಲ್ಪ ಪ್ರಯತ್ನ ಹಾಕಿದ್ರು ಕೂಡ ನಿಮಗೆ ಯೂನಿವರ್ಸಿಂದ ತುಂಬ ಸಪೋರ್ಟ್ ಸಿಗ್ತಾ ಇರೋದ್ರಿಂದ ಕೆಲಸ ಎಲ್ಲ ಸುಲಭವಾಗಿ ಆಗತ್ತೆ. ಮತ್ತು ಇಲ್ಲಿ ಕೆಲವರು ಸ್ಪಿರಿಚುವಲಿ ಗ್ರೋತ್ ಆಗಬೇಕು ಅಂತ ಹೇಳಿ ಆಸೆ ಇಟ್ಕೊಂಡಿದ್ದೀರಾ. ಸೊ ನಿಮ್ಮ ಆಸೆ ಈಗ ನೆರವೇರಲಿದೆ. ನಿಮಗೆ ಸ್ಪಿರಿಚುವಲ್ ನಾಲೆಡ್ಜ್ ಸಿಗ್ತಾ ಇದೆ. ಅದು ಏನು ದೇವರೇ ಬಂದು ಮುಂದೆ ನಿಂತ್ಕೋತಾರೆ, ದೇವರೇ ಕೊಡ್ತಾರೆ ಅಂತಲ್ಲ, ಯಾವುದಾದ್ರೂ ಯೂನಿವರ್ಸ್ನ ಯಾವ ಕಡೆಯಿಂದಾದರೂ ನಿಮಗೆ ಆ ಸ್ಪಿರಿಚುವಲ್ ನಾಲೆಡ್ಜು ಸಿಗಬಹುದು. ಇನ್ನು ಕೆಲವರು ಲಿಬರೇಷನ್ಗೋಸ್ಕರ ನನ್ನ ಮುಕ್ತಿ ಬೇಕು, ನನಗೆ ಯಾವುದೋ ಒಂದು ಸಮಸ್ಯೆಯಲ್ಲಿ ತುಂಬ ಮುಳುಗೋಗ್ಬಿಟ್ಟಿದ್ರೆ ಅದರಿಂದ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ ಅಂತ, ಸೊ ಅದರಿಂದ ನಿಮಗೆ ಮುಕ್ತಿ ಸಿಗ್ತಾ ಇದೆ. ನಿಮ್ಮ ಮನೆ ದೇವರ ಪೂಜೆಯನ್ನು ನೀವಿಲ್ಲಿ ಮಾಡಿ ಮಾಡಿದ್ರೆ ಅದರಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಸೊ ನಿಮಗೆ ಮೇಯ್ನಾಗಿ ಆ ಮೆಂಟಲಿ ಫಿಸಿಕಲಿ ನಿಮ್ಮ ಹೆಲ್ತು ಚೆನ್ನಾಗಿ ಆಗ್ತಾ ಇದೆ. ಸೊ ಬನ್ನಿ ಹಾಗಿದೆ ಮುಂದೆ ಇನ್ನೇನು ಮೆಸೇಜ್ ಇದೆ ನಿಮಗೆ. ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ. ಯಮುನಾದೇವಿ. ಸೊ ಇಲ್ಲಿ ಹಣಕಾಸಿನ ವಿಷಯದಲ್ಲಿ ಯಾರೋ ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ನನಗೆ ಕೆಲಸ ಆಗ್ತಾ ಇಲ್ಲ, ಯಾವುದೋ ಎಲ್ಲೋ ಟ್ರೈ ಮಾಡ್ತಾ ಇದ್ದೀರಾ ನೀವು ಹಣವನ್ನು ಪಡೀಲಿಕ್ಕೆ. ಸೊ ನೀವು ಕೆರೆ ಅಥವಾ ನಿಮ್ಮ ಮನೆಯಲ್ಲಿ ಅಕ್ವೇರಿಯಂ ಇದ್ದರೆ ನೀವು ಮೀನಿಗೆ ಆಹಾರವನ್ನು ಕೊಟ್ಟರೆ ಆ ಹಣ ನಿಮಗೆ ತಲುಪೋದಕ್ಕೆ ಏನು ಸಮಸ್ಯೆ ಉಂಟಾಗ್ತಾ ಇದೆ, ಡಿಲೇ ಆಗ್ತಾ ಇದೆ ಅಲ್ವಾ, ಅದು ಇಲ್ಲಿ ನಿವಾರಣೆ ಆಗುತ್ತೆ ಅಂತ ಹೇಳಿ ಇಲ್ಲಿ ನಿಮ್ಮ ಸ್ಪಿರಿಟ್ ಗೈಡ್ಸು ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ಆಹಾರವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ನೀವು ಯಾವುದಾದ್ರೂ ಹನುಮಂತ ದೇವರ ಹನ್ನೊಂದು ಹೆಸರಿದೆ ಅದನ್ನು ಹೇಳ್ಬೋದು, ಅಥವಾ ನಖಮಂತ್ರ ನನ್ನ ಚಾನೆಲ್ನಲ್ಲಿ ಸಿಗತ್ತೆ. ಯಾಕೆಂದರೆ ಇಲ್ಲಿ ನಿಮಗೆ ಕೆಲವೊಂದು ಸೈಕಿಕ್ ಅಟ್ಯಾಕ್ಸ್ ಆಗುವಂತಹ ಚಾನ್ಸಸ್ ಇದೆ, ಅಥವಾ ಹಿಂದಿನ ಅಮಾವಾಸ್ಯೆನಲ್ಲಿ ಆಗಿರಬಹುದು, ಅದರಿಂದ ನಿಮಗೆ ಕೆಲವೊಂದು ಸಮಸ್ಯೆಗಳು ಉಂಟಾಗಿರಬಹುದು ಅಂತ ಹೇಳಿ ಇಲ್ಲಿ ನಿಮಗೆ ಮೆಸೇಜ್ ಬರ್ತಾಯಿದೆ. ನಿಮಗೆ ಗೊತ್ತಿಲ್ಲ ಇದು ಹಿಂಗೆ ಆಗಿದೆ ಅಂತ. ಸೊ ಹಾಗಾಗಿ ಯಾರ್ದಾದ್ರೂ ದೃಷ್ಟಿ ಆಗಿರುತ್ತೆ, ಅಥವಾ ಯಾರಾದರೂ ಇಷ್ಟು ಚೆನ್ನಾಗಿದ್ದಾರೆ ಅಥವಾ ನಿಮ್ಮ ನೋಡಿ ಅಸೂಯೆ ಪಟ್ಕೊಂಡಿರ್ಬೋದು, ಅದು ಕೂಡ ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ನೀವು ನಿಮ್ಮ ಆಹಾರವನ್ನು ಸದಾ ಲಾಕ್ ಮಾಡ್ಕೋಬೇಕು ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇದಕ್ಕೊಂದು ಸಿಂಪಲ್ ಆಗಿರುವಂತಹ ಒಂದು ನಾನು ಇಲ್ಲಿ ಹೇಳ್ಕೊಡ್ತೀನಿ. ನಿಮ್ಮ ಎಡಗೈನ ನಿಮ್ಮ ಎದೆ ಹತ್ರ ಹಿಂಗೆ ಸೇರಿಸಿ ಇಟ್ಕೊಳ್ಳಿ. ನಿಮಗೆ ಯಾವ ಮಂತ್ರ ಬರುತ್ತೆ ಅದು ಏನು ಮಾಡಿ ಹಿಂಗೆ ನಿಮ್ಮ ಸುತ್ತ ಇಲ್ಲಿಂದ ತಗೊಂಡು ಕೈ ತಗೊಂಡು ನಿಮ್ಮ ನಿಮ್ಮ ಸುತ್ತ ಒಂದು ಸುತ್ತು ಈ ಥರ ಹಿಂಗೆ ನಿಮ್ಮ ಬಾಡಿನ ಹಿಂಗೆ ಸುತ್ತಬೇಕು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಈ ಕೈ ಸುತ್ತ ಮಾಡಬೇಡಿ, ನಿಮ್ಮ ಬಾಡಿ ಸುತ್ತ ಇಲ್ಲಿಂದ ತಗೊಂಡು ನಿಮ್ಮ ಎದೆ ಮುಂದೆ ಈ ಕೈ ಇಟ್ಕೊಂಡಿರ್ತೀರ, ಇಲ್ಲಿಂದ ನಿಮ್ಮ ಸುತ್ತ ಒಂದು ಸುತ್ತ ಬನ್ನಿ. ನಿಮಗೆ ಯಾವ ದೇವರು ಇಷ್ಟ ಆ ದೇವರ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವೇನು ಮಾಡಬೇಕು, ಕನಿಷ್ಠ ಒಂಬತ್ತು ಬಾರಿ, ಗರಿಷ್ಠ ನಿಮ್ಗೆ ಎಷ್ಟು ಟೈಮ್ ಇರುತ್ತೆ ಅಷ್ಟು ಸರಿ ಹೇಳಿ. ಈಗ ನಾನು ಓಂ ನಮಃ ಶಿವಾಯ ಅಂತ ಒಂದು ಸುತ್ತು ಬರ್ತೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳಿ ಇಲ್ಲಿಂದ ಶುರುವಾಗಿ ನಿಮ್ಮ ಬಾಡಿ ಸುತ್ತ ನೀವೇನು ಮಾಡಬೇಕಾಗತ್ತೆ ನೋಡಿ. ಈಗ ಇದು ಬಾಡಿ ಅಂತ ಅಂದ್ಕೊಂಡ್ರೆ ನಿಮ್ಮ ಕೈ ಇಲ್ಲಿದೆ, ಮುಂಭಾಗದಲ್ಲಿ ಇಟ್ಕೊಂಡ್ರೆ ಇಲ್ಲಿಂದ ಶುರು ಮಾಡಿ ನೀವೇನು ಮಾಡಬೇಕು, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಅಥವಾ ಓಂ ಹಂ ಹನುಮತೆ ನಮಃ, ಅಥವಾ ಓಂ ಕ್ರೀಂ ಕಾಲಿಕಾಯ ನಮಃ. ಈ ಥರ ನಿಮಗೆ ಯಾವ ದೇವರು ಇಷ್ಟ ಆ ದೇವರ ಮಂತ್ರವನ್ನು ಒಂಬತ್ತು ಬಾರಿ ಹೇಳ್ಕೊಳ್ಳಿ. My aura is locked, my aura is locked, my aura is locked ಅಂತ ಮೂರು ಸರಿ ಹೇಳ್ಕೊಂಡು ಹೊರಗಡೆ ಹೋಗಿ. ಆಗ ನಿಮ್ಮ ಆಗ ಏನೇ ನಿಮ್ಮ ಆರಾದಲ್ಲಿ ಏನೇ ಬೇಡದೇ ಇರೋಂತಹ ಎನರ್ಜಿ ಸೇರಿಕೊಂಡಿದ್ರು ಕೂಡ ಅದೇನಾಗುತ್ತೆ, ರಿಲೀಸ್ ಆಗಿ ಕ್ರಮೇಣ ಹೋಗುತ್ತೆ. ಸೊ ಇಲ್ಲಿ ನಿಮ್ಮ ಹಣ ಬರ್ತಾ ಇದೆ. ಸೊ ಇಲ್ಲೆಲ್ಲ ಗ್ರೀನರಿ ನೋಡ್ತಾ ಇದ್ದೀರಾ, ಸಮೃದ್ಧಿ ಬರ್ತಾ ಇದೆ. ನಿಮ್ಮ ಸೆಲ್ಫ್ ಪ್ಯೂರಿಫಿಕೇಷನ್ ಆಗ್ತಾ ಇದೆ. ಅಂದರೆ ನಿಮ್ಮ ಮೆಂಟಲಿ ಫಿಸಿಕಲಿ ನೀವೇನಾದರೂ ಮೆಂಟಲಿ ತುಂಬ ಯೋಚನೆ ಮಾಡ್ತಾ ಇದ್ದರೆ ಅಥವಾ ಫಿಸಿಕಲಿ ನಿಮ್ಮ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ಸೊ ಅಲ್ಲಿ ಪ್ಯೂರಿಫಿಕೇಷನ್ ಆಗ್ತಾ ಇದೆ. ಯಾವುದೋ ಮೂಲದಿಂದ ಯಾರೋ ಒಂದು ನಿಮಗೆ ಔಷಧಿ ಹೇಳಬಹುದು ಅಥವಾ ಇದನ್ನು ತೊಗೊಂಡ್ರೆ ಸರಿ ಹೋಗುತ್ತೆ, ಈ ಥರ ಒಂದು ಗೈಡೆನ್ಸ್ ಬರುತ್ತೆ. ನೀವು ಅದನ್ನು ಫಾಲೋ ಮಾಡಿದ್ರೆ ನಿಮ್ಮ ಫಿಸಿಕಲಿ ನೀವೇನು ಡಿಸೀಸ್ ಫೇಸ್ ಮಾಡ್ತಾ ಇದ್ದೀರಾ ಅದಕ್ಕೆ ರಿಲೀಫ್ ಸಿಗತ್ತೆ. ಮತ್ತು ಮೆಂಟಲಿ ನಿಮಗೆ ಏನು ಸಮಾಧಾನ, ಶಾಂತಿಯನ್ನು ಇಲ್ಲಿ ಯೂನಿವರ್ಸ್ ನಿಮ್ಮ ಸ್ಪಿರಿಟ್ ಗೈಡ್ಸು ಕೊಡ್ತಾ ಇದ್ದಾರೆ. ಮತ್ತು ಇಲ್ಲೂ ಕೂಡ ಸ್ಪಿರಿಚುವಲ್ ಗೈಡೆನ್ಸ್ ಸಿಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಈ ದಿನ ನೀವು ಸ್ವಲ್ಪ ಓಪನ್ ಅಪ್ ಆಗಿ ಆಗಿ ಇರಿ. ನನಗಲ್ಲ ಅಥವಾ ಮುಂದೆ ಏನೇ ಬಂದ್ರೂ ಯಾರೇ ಏನೇ ಹೇಳಿದ್ರು ಕೂಡ ಅದು ನಿಮ್ಮ ಒಳಿತಿಗೆ ಆಗಿರುತ್ತೆ. ಇದರಿಂದ ನೀವೇನಾಗುತ್ತೆ, ನೀವು ದೇವರ ಜೊತೆ ಸಂಪರ್ಕವನ್ನು ಸಾಧಿಸೋದಕ್ಕೆ ಮೊದಲನೇ ಮೆಟ್ಲನ್ನು ಇಡ್ತೀರಾ. ಹಾಗಾಗಿ ಈ ಒಂದು ಗೈಡೆನ್ಸನ್ನು ಬಿಡಬೇಡಿ. ಅವ್ರೇನು ಗೈಡೆನ್ಸ್ ಕೊಡ್ತಾರೆ ಅದನ್ನು ನೀವು ಫಾಲೋ ಮಾಡಿ. ಸೊ ನಿಮ್ಮ ಪ್ಯೂರಿಫಿಕೇಷನ್ ಇಲ್ಲಿ ಆಗ್ತಾ ಇದೆ. ಶ್ರೀ ರಾಧಾ, ಓ ಮೈ ಗಾಡ್, ನಾನು ಕಾರ್ಡ್ ಶಫಲ್ ಮಾಡುವಾಗ ರಾಧೆ ಮಾತೆನ ಖಂಡಿತ ನೆನೆಸ್ಕೊಂಡೆ. ಇಪ್ಪತ್ತು ಮೂವತ್ತನೇ ತಾರೀಕು ರಾಧಾ ಮಾತೆ ಹುಟ್ಟಿದ ದಿನ. ಆ ದಿನ ಅವ್ರ ಎನರ್ಜಿ ತುಂಬ ಹೈ ಇರುತ್ತೆ. ನಿಮಗೆ ಆಗ ಆ ಒಂದು ಏನೋ ಗುಡ್ ನ್ಯೂಸ್ ಬರುತ್ತೆ ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಆ ದಿನ ಕೃಷ್ಣನನ್ನು ನೆ ಜಪ ಮಾಡೋದಕ್ಕೆ ಮರಿಬೇಡಿ. ಮತ್ತು ರಾಧಾ ಮಾತೆನ ನೆನೆಸ್ಕೊಂಡ್ರೆ ಕೃಷ್ಣ ಕೃಷ್ಣನೇ ಹೇಳಿರೋದು, ಯಾರು ನನ್ನನ್ನು ನಾವು ಒಲಿಸ್ಕೋಬೇಕು ಅಂತಂದರೆ ನೀವು ರಾಧೆ ರಾಧೆ ಅಂದರೆ ಸಾಕು, ನಾನು ನನ್ನ ಹೆಸರನ್ನು ಕರೆದಿ ಕರೆಯೋದಕ್ಕಿಂತ ಹೆಚ್ಚಿನದಾಗಿ ರಾಧೆಯನ್ನು ನೀವು ನೆನಪಿಸ್ಕೊಂಡ್ರೆ ನಾನು ಅಲ್ಲಿರ್ತೀನಿ ಅಂತ. ಸೊ ರಾಧಾ ಮಾತೆ ಜಪವನ್ನು ಆವತ್ತಿಗೆ ಮಾಡೋದಕ್ಕೆ ಮರಿಬೇಡಿ. ನಾನು ಇವರ ಗೈಡೆನ್ಸನ್ನು ಕೂಡ ನಿಮಗೆ ಅಷ್ಟರಲ್ಲಿ ತೆಗೆದುಕೊಂಡು ಬರ್ತೀನಿ. ಸೊ ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ರಾಧಾ ಮಾತೆ ಬಂದಿದೆ. ಇಲ್ಲಿ ಯಾರಾದರೂ ಕೃಷ್ಣ ಮತ್ತು ರಾಧೆ ಮಾತೆಯ ಅಪ್ರತಿಮ ಭಕ್ತರೇ ಇದ್ದೀರಾ, ಇಲ್ಲಿ ತುಂಬ ಪೂಜೆ ಮಾಡ್ತಾ ಇದ್ದೀರಾ, ಅವರ ಒಂದು ಆಶೀರ್ವಾದ ನಿಮಗೆ ಇದೆ. ಮತ್ತು ನಿಮ್ಮ ಜೀವನದಲ್ಲಿ ಪ್ರೀತಿ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆಗಳಿದ್ದರೆ ಅದರ ಅದು ಇಲ್ಲಿ ಸಾಲ್ವ್ ಆಗ್ತಾ ಇದೆ. ಯಾಕಂದರೆ ರಾಧಾ ಮಾತೆ ಪ್ರೀತಿಯ ಸಂಕೇತ. ಸೊ ನಿಮ್ಮ ಬ್ಯೂಟಿ ಎನ್ಹಾನ್ಸ್ ಆಗ್ತಾ ಇದೆ. ಯಾರೆಲ್ಲ ನಿಮ್ಮ ಬ್ಯೂಟಿ ಬಗ್ಗೆ ತುಂಬ ಕಾನ್ಷಿಯಸ್ ಆಗಿದ್ದರೆ ಅದು ಔಟರ್ ಬ್ಯೂಟಿ ಅಷ್ಟೇ ಅಲ್ಲ, ನಿಮ್ಮ ಇನ್ನರ್ ಬ್ಯೂಟಿ ಕೂಡ ಇಲ್ಲಿ ಹೆಚ್ಚಾಗ್ತಾ ಇದೆ. ಮತ್ತು ಪ್ರೀ ನಿಮ್ಮ ಜೀವನದಲ್ಲಿ ಪ್ರೀತಿ ಜೆನ್ಯೂನ್ ಆಗಿರುವಂಥ ಪ್ರೀತಿ ನಿಮಗೆ ಸಿಗ್ತಾ ಇದೆ, ಅದು ಮೋಸದ್ದಲ್ಲ. ಈಗ ನಿಮಗೆ ಇದಕ್ಕೂ ಮುಂಚೆ ತುಂಬ ನೋವು ಅನುಭವಿಸಿದ್ರು ಕೂಡ ಇನ್ನು ಮುಂದೆ ನಿಮಗೆ ಅದೇ ವ್ಯಕ್ತಿಯಿಂದ ಆಗಿರ್ಬೋದು ಅಥವಾ ಆ ವ್ಯಕ್ತಿ ದೂರ ಆಗಿ ನಿಮ್ಮನ್ನು ತುಂಬ ಮನಸ ಕಾಯ ವಾಚ ಮನಸ ಯಾರು ಇಷ್ಟಪಡ್ತಾರೆ ಅವರ ಆಗಮನ ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ. ಮತ್ತು ನಿಮಗೋಸ್ಕರ ಅವರು ತಮ್ಮದನ್ನು ಸ್ಯಾಕ್ರಿಫೈಸ್ ಮಾಡೋ ಅಷ್ಟು ಪ್ರೀತಿ ಇಟ್ಕೊಂಡಿರೋರ ಆಗಮನ ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ. ಮತ್ತು ದೇವರ ಬಗ್ಗೆ ನಿಮ್ಮ ಪ್ರೀತಿ ಹೆಚ್ಚಾಗ್ತಾ ಇದೆ, ಡಿವೋಷನ್ ಹೆಚ್ಚಾಗ್ತಾ ಇದೆ, ಡಿವೈನ್ ಲವ್ ಹೆಚ್ಚಾಗ್ತಾ ಇದೆ. ಮತ್ತು ನೀವು ದೇವರ ಎನರ್ಜಿ ಜೊತೆ ಅಲೈನ್ ಆಗ್ತಾ ಇದ್ದೀರಾ. ಇಷ್ಟು ದಿನ ನೀವು ಏನೆಲ್ಲ ನೋವು ಪಟ್ಟಿದ್ರಿ ಅದರಿಂದ ನಿಮಗೆ ಮುಕ್ತಿ ಸಿಗ್ತಾ ಇದೆ. ಸೊ ಇದಕ್ಕೆ ಆದಷ್ಟು ಮೂವತ್ತನೇ ತಾರೀಕು ಬರ್ತಾ ಇರುವಂತಹ ರಾಧೆ ಮಾತೆಯ ಜನ್ಮದಿನ ದಿನ ಕೃಷ್ಣ ಮತ್ತು ರಾಧಾ ಮಾತೆನ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಒಳ್ಳೆಯದಾಗಲಿ. ಸೊ ಈಗ ಬನ್ನಿ ಮತ್ತು ಈ ಕಾರ್ಡ್ಸಲ್ಲಿ ನೋಡೋಣ. ನಿಮಗೆ ನಾನು ಆಗಲೇ ಶಫಲ್ ಮಾಡಿಟ್ಟಿದ್ದೀನಿ. ಇಲ್ಲಿ ಕೆಲವರು ಯಾವುದೋ ಒಂದು ಗೈಡೆನ್ಸ್ ತಗೋ ತುಂಬ ಕನ್ಫ್ಯೂಷನಲ್ಲಿದ್ದೀರಾ. ಈ ಕೆಲಸ ಮಾಡೋದ, ಆ ಕೆಲಸ ಮಾಡೋದ, ಅಥವಾ ಯಾವುದೋ ಜಾಬ್ ಆಫರ್ಸ್ ಬಂದಿದೆ ಇದನ್ನು ತೊಗೊಳ್ಳೋದ ಅದನ್ನು ತೊಗೊಳ್ಳೋದ, ಅಥವಾ ಯಾವುದೋ ಇಬ್ಬರು ವ್ಯಕ್ತಿ ನೀವು ಇಷ್ಟಪಡ್ತಾ ಇದ್ದರೆ ಇವ್ರನ್ನ ಸೆಲೆಕ್ಟ್ ಮಾಡೋದಾ ಅವ್ರನ್ನ ಸೆಲೆಕ್ಟ್ ಮಾಡೋದಾ ಅಂತ ಹೇಳಿ ಈ ರೀತಿ ತುಂಬ ಕನ್ಫ್ಯೂಷನಲ್ಲಿದ್ದೀರಾ. ಸೊ ಯೂನಿವರ್ಸ್ ಹೇಳ್ತಾ ಇದ್ದಾರೆ, ಯಾವುದೇ ನಿರ್ಧಾರವನ್ನು ಇನ್ನೂ ಎರಡು ವಾರಗಳ ಕಾಲ ತಗೋಬೇಡಿ, ಸ್ವಲ್ಪ ಕಾಮ್ ಆಗಿರಿ, ಸ್ವಲ್ಪ ಡಿಲೇ ಮಾಡಿ, ಹೋಲ್ಡ್ ಮಾಡಿ, ಯಾವ ತೀರ್ಮಾನಕ್ಕೂ ಬರಬೇಡಿ ಅಂತ. ಮತ್ತು ಇಲ್ಲಿ ಆ ಒಂದು ಆ ಕನ್ಫ್ಯೂಷನ್ಗೋಸ್ಕರ ಯಾರ್ದಾದ್ರೂ ಗೈಡೆನ್ಸ್ ತಗೊಳ್ಳಿ ಅಂತ ಬರ್ತಾ ಇದೆ. ಮತ್ತು ಇಲ್ಲಿ ಕೆಲವರು ಯಾರೋ ಏನೋ ಪಾರ್ಟ್ನರ್ಶಿಪ್ಪಲ್ಲಿ ಯಾವುದೋ ಒಂದು ಕೆಲಸನ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಈ ಥರ ಅದರಲ್ಲಿ ನಿಮಗೆ ಜಯ ಸಿಗತ್ತೆ, ಆ ಒಂದು ಸ್ಕಿಲ್ಲು ನಿಮಗೆ ಸಿಗತ್ತೆ, ಒಂದು ಟೀಮು ನಿಮ್ಮ ಜೊತೆ ಬಂದು ನಿಲ್ಲುತ್ತೆ ಸಪೋರ್ಟಿವ್ ಆಗಿ ನೀವು ಮಾಡೋ ಕೆಲಸದಲ್ಲಿ ನಿಮಗೆ ಜಯ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ. ಸೊ ಯಾರೆಲ್ಲ ಟೀಮ್ ವರ್ಕು ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರೆ, ಸೊ ಇದು ನಿಮಗೆ ಗೈಡೆನ್ಸು, ನಿಮಗೆ ಇದರಿಂದ ಮುಂದಕ್ಕೆ ಒಳ್ಳೆಯದಾಗಲಿದೆ. ಮತ್ತು ಇಲ್ಲಿ ಕೆಲವರು ತುಂಬ ಕೆಲಸ ಮಾಡ್ತಾ ಇದ್ದೀರಾ, ತುಂಬ ಮೆಂಟಲಿ ಸಫರ್ ಆಗ್ತಾ ಇದ್ದೀರಾ, ತುಂಬ ನೋವಾಗ್ತಾ ಇದ್ದೀರಾ. ಮತ್ತು ನಿಮ್ಮ ಫೌಂಡೇಶನ್ನು ಇಲ್ಲಿ ಏನಾಗ್ತಾ ಇದೆ, ಭದ್ರವಾಗಿಲ್ಲ, ಅದ್ರ ಬಗ್ಗೆ ತುಂಬ ಥಿಂಕ್ ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಸ್ವಲ್ಪ ಎಮೋಷ್ನಲಿ ಇಷ್ಟೊಂದು ಯೋಚನೆ ಮಾಡೋದನ್ನು ಬಿಡಿ, ರೆಸ್ಟ್ ತಗೊಳ್ಳಿ. ಮತ್ತು ಎಲ್ಲಾದರೂ ನಿಮ್ಮ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗಿ ಬನ್ನಿ, ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಬ್ರೇಕ್ ತಗೊಳ್ಳಿ, ದುಡಿಯೋದು ಇದ್ದೇ ಇದೆ. ತುಂಬ ಸಫರ್ ಆಗಿ, ತುಂಬ ನೋವು ಪಟ್ಕೊಂಡು, ತುಂಬ ಟೆನ್ಷನ್ ತಗೊಂಡು ಕೊನೆಗೆ ಏನಾಗೋದಿದೆ, ನಮ್ಮ ಲೈಫಲ್ಲಿ ನಮ್ಮ ಫ್ಯಾಮಿಲಿಗೆ ಫಸ್ಟು ಇಂಪಾರ್ಟೆನ್ಸ್ ಕೊಡಬೇಕು. ಅವರೆಲ್ಲ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಬಟ್ ನೀವು ಅದನ್ನು ಕಡೆಗಣಿಸಿ ನೀವು ಬರೀ ಕೆಲಸ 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 ಅಂತ ಹೋಗ್ತಾ ಇದ್ದೀರಾ. ಸೊ ಇದು ಯಾರಿಗೆ ಗೈಡೆನ್ಸ್ ಗೊತ್ತಿಲ್ಲ. ಸೊ ಅದೆಲ್ಲದರಿಂದ ಸ್ವಲ್ಪ ಹೊರಗಡೆ ಬಂದು ಬ್ರೇಕ್ ತೊಗೊಂಡು ಫ್ಯಾಮಿಲಿ ಜೊತೆ ಟೈಮನ್ನು ಸ್ಪೆಂಡ್ ಮಾಡಿ, because they are waiting for you. ನಿಮಗೋಸ್ಕರ ಅವರು ಕಾಯ್ತಿದ್ದಾರೆ, ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಕಾಲ ಕಳೀರಿ. ಮತ್ತು ಇನ್ನು ಕೆಲವ್ರಿಗೆ ಎಮೋಷ್ನಲಿ ಫುಲ್ಫಿಲ್ಮೆಂಟ್ ಸಿಗ್ತಾ ಇದೆ, ತುಂಬ ಯೋಚನೆ ಮಾಡ್ತಾ ಇದೆ. ಇಮೋಷ್ನಲಿ ಇವತ್ತು ತುಂಬ ಮೆಸೇಜಸ್ ಬರ್ತಾ ಇದೆ, ಯಾರೋ ತುಂಬ ಮೆಂಟಲಿ ತುಂಬ ಡಿಸ್ಟರ್ಬ್ ಆಗಿದ್ದೀರಾ ಅಂತ ಅನಿಸುತ್ತೆ. ಸೊ ಹುಣ್ಣಿಮೆ ಹತ್ರಕ್ಕೆ ಬರ್ತಾ ಇದ್ದಂಗೆ ಸ್ವಲ್ಪ ಮೆಂಟಲಿ ಏನಾಗುತ್ತೆ ಜಾಸ್ತಿ, ಈಗ ಸಮುದ್ರ ಹೇಗೆ ಹುಕ್ಕರಿಯುತ್ತೆಲ್ಲ ಅಮಾವಾಸ್ಯೆ ಹುಣ್ಣಿಮೆಲಿ, ಹಾಗೆ ನಮ್ಮ ಮನಸ್ಸು ಕೂಡ ಸ್ವಲ್ಪ ಗೊಂದಲಕ್ಕೆ ಈಡಾಗತ್ತೆ. ಸ್ವಲ್ಪ ಪಾಸ್ ಮಾಡಿ, ಮೆಡಿಟೇಷನ್ ಮಾಡಿ, ಬ್ರೆತ್ ವರ್ಕ್ ಮಾಡಿ ಅಥವಾ ಓಮ್ ಚಾಂಟಿಂಗ್ ಮಾಡಿ. ಇದರಿಂದ ನಿಮ್ಮ ಮನಸ್ಸು ಕಾಮ್ ಆಗತ್ತೆ. ಇನ್ನು ಕೆಲವರಿಗೆ ನಿಮ್ಮ ಜೀವನದಲ್ಲಿ ಎಲ್ಲ ಕೂಡ ಬ್ಯಾಲೆನ್ಸ್ ಆಗ್ತಾ ಇದೆ, ಎಮೋಷ್ನಲಿ ಬ್ಯಾಲೆನ್ಸ್ಡ್ ಆಗ್ತಾ ಇದ್ದೀರಾ, ಹಣಕಾಸಿನ ವಿಷಯದಲ್ಲಿ ಬ್ಯಾಲೆನ್ಸ್ ಆಗ್ತಾ ಇದ್ದೀರಾ. ಸೊ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಬ್ಯಾಲೆನ್ಸ್ ಬರ್ತಾ ಇದೆ. ಇನ್ನು ಕೆಲವರಿಗೆ ಇಲ್ಲಿ ಸೆಲೆಬ್ರೇಷನ್ ಬರ್ತಾ ಇದೆ. ಟೆನ್ ಟೆನ್ ಅಂದರೆ ಅದು ಕಂಪ್ಲೀಷನ್ನು. ಇಷ್ಟು ದಿನ ನೀವು ಏನೆಲ್ಲ ಕಷ್ಟಪಟ್ಟಿದ್ರಿ, ಯಾವುದೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಅದಕ್ಕೆ ತುಂಬ ಎಫರ್ಟ್ ಹಾಕಿದ್ದೀರ. ಸೊ ಅದೊಂದು ಹಂತಕ್ಕೆ ಬಂದು ತಲುಪಿದೆ. ಹಾಗಾಗಿ ನೀವೆಲ್ಲ ಇಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆ ಖುಷಿಯಾಗಿ ಇನ್ನು ಮುಂದೆ ಟೈಮ್ ಸ್ಪೆಂಡ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಕಂಗ್ರ್ಯಾಚುಲೇಷನ್ಸ್. ಸೊ ಯಾರ್ಯಾರಿಗೆಲ್ಲ ಈ ಮೆಸೇಜು ರೆಸೊನೇಟ್ ಆಯಿತು. ಮತ್ತು ಇಲ್ಲಿ ಬ್ಯಾಕ್ ಆಫ್ the ಡೆಕ್ಕಲ್ಲಿ queen of pentacles.
ಅಂದರೆ ಇಲ್ಲಿ ಮಣಿಪುರ ಚಕ್ರ ಬ್ಯಾಲೆನ್ಸ್ಡ್ ಆಗಿದೆ, ಮೂಲಾಧಾರ ಚಕ್ರ ಸ್ಟೆಬಲ್ ಆಗಿದೆ. ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಂಬಂಧ ಹಣಕಾಸಿಗೆ ಸಂಬಂಧಪಟ್ಟಂಗೆ ಎಷ್ಟು ದಿನ ನೀವೇನೆಲ್ಲ ಹೋರಾಟ ಮಾಡಿದ್ರಿ, ಕಷ್ಟಪಟ್ಟಿದ್ರಿ, ಅದು ಒಂದು ಹಂತಕ್ಕೆ ಬಂದು ತಲುಪಿದೆ. ಇನ್ನು ಮುಂದೆ ನಿಮಗೆ ಜೀವನದಲ್ಲಿ ಪಾಸಿಟಿವ್ನೆಸ್ ಶುರುವಾಗ್ತಾ ಹೋಗುತ್ತೆ. ಎಲ್ಲಿ ನಮಗೆ ಪಾಸಿಟಿವಿಟಿ ಇದ್ದರೂ ಕೂಡ ನಾವು ಮೇಡಮ್ ಏನೋ ಹೇಳ್ತಾರೆ, ಬರೀ ಪಾಸಿಟಿವ್ ಆಗೇ ಹೇಳ್ತಿದ್ದಾರೆ, ನಮ್ಮ ಜೀವನದಲ್ಲಿ ಏನೂ ಆಗ್ತಿಲ್ಲ ಅಂತ ನೀವು ಕೆಲವರು ಅನ್ಕೋತಾ ಇದ್ದೀರಾ ಅಂತ ಅನಿಸುತ್ತೆ. ನಂಗೆ ಅದು ಫೀಲ್ ಆಗ್ತಾ ಇದೆ. ಸೊ ಏನಾಗ್ತಿದೆ ಅಂದರೆ, ಇದು ನನಗೂ ಕೂಡ ನನ್ನ ಜೀವನದಲ್ಲೂ ನಾನು ಒಂದು ಹಂತದಲ್ಲಿ ಫೇಸ್ ಮಾಡಿದ್ದೀನಿ. ಯೂನಿವರ್ಸ್ ರೆಡಿ ಇರುತ್ತೆ ನಮಗೆ ಎಲ್ಲ ಕೊಡೋದಕ್ಕೆ, ಆದರೆ ನಾವು ಕಷ್ಟಗಳನ್ನೇ ಮತ್ತು ಎಡರು ತೊಡರುಗಳನ್ನೇ ನೋಡಿ ನೋಡಿ ಏನಾಗಿರುತ್ತೆ, ನಮ್ಗೆ ಅದು ಅಭ್ಯಾಸ ಆಗಿಬಿಟ್ಟಿರುತ್ತೆ. ಅದನ್ನು ಯೂನಿವರ್ಸ್ ನಮಗೆ ಕೊಡೋಕೆ ರೆಡಿ ಇದ್ದರೂ ಕೂಡ ನಾವು ಆ ಪಾಸಿಟಿವ್ನೆಸ್ಸಿಂದ ಇರೋದಕ್ಕೆ ನಮಗೆ ಬರೋದೇ ಇಲ್ಲ. ಯಾಕಂದರೆ ಅದು ನಮಗೆ ಹಿಂದೆ ಫೀಲ್ ಆಗೇ ಇಲ್ಲ, ಅದು ನಮ್ಮ ತಪ್ಪಲ್ಲ. ಬಟ್ ನಮ್ಮ ಮುಂದಿನ ಒಳಿತಿಗೋಸ್ಕರ ನಾವು ಏನು ಮಾಡಬೇಕು ಅಂತಂದರೆ ಅದನ್ನು ರಿಲೀಸ್ ಮಾಡಲೇಬೇಕು. ಸೊ ಅದಕ್ಕೋಸ್ಕರನೇ ಕೆಲವೊಂದು ಮೆಸೇಜಸ್ಸು ನಮಗೆ ಯೂನಿವರ್ಸ್ ಕೊಡುತ್ತೆ. ಸೊ ಇದು ಒಂದು ನಿಮಗೆ ಅದೇ ಒಂದು ಕ್ಲೂ. ಇದನ್ನು ನಿಮ್ಮಲ್ಲಿರುವಂತಹ ನೆಗೆಟಿವಿಟಿ ಕ್ಲಿಯರ್ ಆದರೆ ನೋಡಿ, ಇಲ್ಲೆಲ್ಲ ಹೂವು ಬಿಟ್ಟಿದೆ. ಇದು ಪೆಂಟಕಲ್ ಅಂದರೆ ಹಣ ನಿಮಗೆ ನಿಮ್ಮ ಕೈಯಲ್ಲಿ ಅದು ಬರುತ್ತೆ. ಆದರೆ ನಾವೇ ಏನು ಮಾಡ್ತೀವಿ, ನಮಗೆ ಗೊತ್ತಿಲ್ಲದಂಗೆ ನಮ್ಮ ಸಬ್ ಸಬ್ಕಾನ್ಷಿಯಸ್ ಮೈಂಡಲ್ಲಾಗಿರ್ಬೋದು ಅಥವಾ ಯಾವಾಗಲೂ ಎಲ್ಲ ಆಗತ್ತೆ ಎಲ್ಲ ಆಗತ್ತೆ ಅಂತ ನೆಗೆಟಿವ್ ಆಗಿ ಮಾತಾಡಿ ಮಾತಾಡಿ ಏನಾಗುತ್ತೆ, ಅದನ್ನು ನಾವು ನಾವೇ ಬರೋದನ್ನು ಡಿಲೇ ಮಾಡ್ತಿರ್ತೀವಿ. ಮತ್ತು ಅದಕ್ಕೆ ಆಪೋಸಿಟಾಗಿ ನಾನು ಏನೋ ಒಂದು ರಿಚುವಲ್ ಮಾಡಿದ್ದೀನಿ, ನಾನು ಪೂಜೆ ಮಾಡ್ತಾಯಿದ್ದೀನಿ, ಯಾರೋ ಹೇಳಿದ್ರು ಆಗುತ್ತೆ ಅಂತ, ಆದರೆ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಆಗ್ತಾಯಿಲ್ಲ, ಯಾವಾಗ ಆಯಿತು, ಅಯ್ಯೋ ಇವತ್ತೂ ಆಗಲಿಲ್ಲ, ಈ ಥರ ಡೆಸ್ಪರೇಟ್ ಆಗಿಬಿಡ್ತೀವಿ, ಆಗಲಿಲ್ಲ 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 ಅಂತ. ಆವಾಗ ಏನಾಗುತ್ತೆ, ಅದು ಕೂಡ ಡಿಲೇ ಆಗುತ್ತೆ. ಸೊ ಈ ಡೆಸ್ಪರೇಷನ್ನು ಕೂಡ ನಾವು ರಿಲೀಸ್ ಮಾಡಬೇಕು, ಮತ್ತು ನಮ್ಮ ನೆಗೆಟಿವ್ ಎನರ್ಜಿನೂ ರಿಲೀಸ್ ಮಾಡಬೇಕು. ಹೇ ನಮ್ಮ ನಮಗೆ ಕ್ಲಾಸಲ್ಲೆಲ್ಲ ಏನು ಹೇಳ್ಕೊಡ್ತಾರೆ ಅಂದರೆ, ಮನಿ ಅನ್ನೋದು ಒಂದು ಎನರ್ಜಿ. ನಾವು ಏನು ಹೇಳ್ತೀವಿ ಅದು ಸೆನ್ಸ್ ಆಗುತ್ತೆ ಮನಿಗೆ. ಅದರಿಂದ ಏನಾಗುತ್ತೆ, ಅದು ಅದೇ ರಿಫ್ಲೆಕ್ಟ್ ಆಗುತ್ತೆ ನಮ್ಮ ಜೀವನದಲ್ಲಿ. ಹಾಗಾಗಿ ಯಾವತ್ತಿಗೂ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಬಾರ್ದಂತೆ. ನಾನು ತುಂಬ ಈ ಥರ ನೆಗೆಟಿವ್ ಆಗಿ ಹೇಳ್ತಾ ಇದ್ದೆ. ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದು ಯಾವತ್ತೂ ದುಡ್ಡಿಲ್ಲ ಅಂತ ಹೇಳಬೇಡಿ. ಅದಕ್ಕೆ ಪರ್ಯಾಯ ಪದ ಯಾರಾದರೂ ನಿಮ್ಮ ಹತ್ರ ಕೇಳಿದ್ರಾ, ಅದಕ್ಕೆ ಪರ್ಯಾಯವಾಗಿ ಬೇರೆ ಥರ ಹೇಳಿ, ಪಾಸಿಟಿವ್ ಆಗಿ ಹೇಳಿ. ಇದೆ ಮನೇಲಿದೆ, ಇದೆ ಅಥವಾ ಅಕೌಂಟಲ್ಲಿದೆ, ಈ ಥರ ಹೇಳಿ, ಇಲ್ಲ ಅಂತ ಯಾವ ಕಾರಣಕ್ಕೂ ಹೇಳಬೇಡಿ ಅಂತ. ಸೊ ಅಷ್ಟು ಸೆನ್ಸಿಟಿವ್ ಆಗಿ ನಾವು ಮನಿ ಎನರ್ಜಿ ಜೊತೆ ಏನು ಮಾಡಬೇಕು, ವರ್ಕ್ ಮಾಡಬೇಕು. ಸೊ ಹಾಗಾಗಿ ಸ್ವಲ್ಪ ನಿಮ್ಮ ವೈಬ್ರೇಷನ್ಸ್ ಕಡೆ, ಎನರ್ಜಿ ಕಡೆಗೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳ್ತಾ, ಇವತ್ತು ಯಾ ಯಾರ್ಯಾರಿಗೆಲ್ಲ ಈ ರೀಡಿಂಗ್ ರೆಸೊನೇಟ್ ಆಗಿದೆ ತಿಳಿಸಿ. Thank you ನಿಮ್ಮ ಪಾಸಿಟಿವ್ ಫೀಡ್ಬ್ಯಾಕ್ಗೆ. ಮತ್ತು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ವ್ಯೂಸು ತುಂಬ ವ್ಯೂಸ್ ಆಗ್ತಾ ಇದೆ, ತುಂಬ ಖುಷಿ ಇದೆ ನನಗೆ ಅದ್ರ ಬಗ್ಗೆ. ಬಟ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋತಾರಲ್ಲ, ವ್ಯೂಸ್ ಜಾಸ್ತಿ ಇದೆ ಬಟ್ ಸಬ್ಸ್ಕ್ರೈಬರ್ಸ್ ಕಡಿಮೆ ಇದೆ. So please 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 subscribe ಮಾಡಿ ಅಂತ ಹೇಳ್ತಾ, ಇವತ್ತಿನ ರೀಡಿಂಗು ನಿಮಗೆಲ್ಲ ಏನಾದರೂ ಗೈಡೆನ್ಸ್ ಸಿಕ್ಕಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಫಾಲೋ ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಖಂಡಿತ ಪಾಸಿಟಿವ್ ಚೇಂಜಸ್ ಆಗ ಆಗುತ್ತೆ, ಆಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you, thank you, thank you.